ನಮಸ್ಕಾರ ಸ್ನೇಹಿತರೆ, ನಮ್ಮ ಶೋಧ ಚಾನೆಲ್ಗೆ ಎಲ್ರಿಗೂ ಸ್ವಾಗತ. ನಾನು ಶೋಭಾ. ನಾನು ಇವತ್ತಿನ ವಿಡಿಯೋದಲ್ಲಿ ನಿಮಗೆ ಏನು ವಿಷಯ ತಿಳಿಸ್ಕೊಡ್ಬೇಕು ಅಂತ ಬಂದಿದ್ದೀನಿ ಅಂದರೆ ಕಾಮಕಸ್ತೂರಿ. ಕಾಮಕಸ್ತೂರಿ ಅಂದರೆ ನೋಡಿ ಗಿಡಗಳು ಎಷ್ಟು ಬೆಳೆಸಿದ್ದೀವಿ ಅಂತ. ಇದನ್ನು ನಮ್ಮ ಮನೆ ಅಂಗಳದಲ್ಲಿ ಸುಮಾರು ಬೆಳೆಸಿದ್ದೀವಿ. ಇದನ್ನು ನಾವು ಪೂಜೆಗೆ ಯೂಸ್ ಮಾಡ್ತಾ ಇದ್ದೀವಿ, ಮತ್ತು ಹೂವಿನ ಮಧ್ಯೆ ಈ ಎಲೆನ ಕಟ್ಟೋದಕ್ಕೆ ಬಳಸ್ತಾ ಇದ್ದೀವಿ. ಇದು ಅದಲ್ಲದೆ ನೋಡಿ, ಇದು ಕಾಮಕಸ್ತೂರಿಯ ಬೀಜ. ಇದು ಎಷ್ಟು ಗಾತ್ರದಲ್ಲಿರುತ್ತೆ ಅಂದರೆ ತುಂಬ ಸಣ್ಣ ಕಪ್ಪು ಬೀಜ ಆಗಿರುತ್ತೆ. ಇದನ್ನು ಯಾವ್ದ್ಯಾವ್ದಕ್ಕೆ ಬಳಸ್ಬೋದು, ಇದರಿಂದ ಅನುಕೂಲಗಳೇನಿದೆ ಅನ್ನೋದನ್ನ ನಾನು ಇವತ್ತು ನಿಮಗೆ ತಿಳಿಸ್ತಾ ಇದ್ದೀನಿ. ಇದು ನಮ್ಮ ದೇಹದಲ್ಲಿರುವ ಉಷ್ಣತೆಯನ್ನು ಕಡಿಮೆ ಮಾಡೋಕ್ಕೆ ಇದು ತುಂಬ ಉಪಯುಕ್ತವಾಗಿದೆ. ಇದು ಉರಿಮೂತ್ರ, ಬಾಯಿ ಹುಣ್ಣು, ಇದಕ್ಕೆಲ್ಲ ಇದನ್ನು ಬಳಸ್ತೇವೆ. ರಾತ್ರಿ ನೆನೆಸಿಟ್ಟು ಬೆಳಿಗ್ಗೆ ಎದ್ದು ಖಾಲಿ ಹೊಟ್ಟೆಲಿ ಇದನ್ನು ಕುಡಿಯೋದ್ರಿಂದ ನಮ್ಮ ದೇಹದಲ್ಲಿರುವ ಉಷ್ಣಾಂಶಗಳು ಕಡಿಮೆ ಆಗ್ತದೆ. ಅಂದರೆ ನಮ್ಮ ಬಾಡಿ ತಂಪಾಗುತ್ತೆ, ಇದು ಉಷ್ಣ ಎಲ್ಲ ಹೊರಗಡೆ ಹೋಗುತ್ತೆ. ಅದಲ್ಲದೆ ನಾವು ಇದನ್ನು ಯಾವ್ದ್ಯಾವ್ದಕ್ಕೆ ಬೆಳೆಸಿ ಯಾವ ಥರ ಕುಡಿಬೋದು, ಇದನ್ನು ಎಳ್ನೀರಲ್ಲಿ ಹಾಕ್ಕೊಂಡು ಕುಡಿಬೋದು, ಇಲ್ಲ ನಿಂಬೆ ರಸದಲ್ಲಿ ಹಿಂಡಿ ಜ್ಯೂಸ್ ಥರ ಮಾಡ್ಕೊಂಡು ಕುಡಿಬೋದು, ಮತ್ತು ಮಿಲ್ಕ್ ಶೇಕಲ್ಲಿ ಕುಡಿಬೋದು, ಮತ್ತು ನಾವು ಐಸ್ ಕ್ರೀಮಲ್ಲೂ ಕೂಡ ಈ ಬೀಜನ ಯಥೇಚ್ಛವಾಗಿ ಇತ್ತೀಚಿನ ದಿನಗಳಲ್ಲಂತೂ ಬಿಸಿಲು ಜಾಸ್ತಿ ಇದ್ದಾಗ ಈ ಬೀಜನ ತುಂಬ ಬಳಸ್ತೀವಿ. ಯಾಕಂದರೆ ನಾನು ತುಂಬ ಯೂಸ್ ಮಾಡ್ತಾಯಿದ್ದೀನಿ ಮನೇಲಿ. ಯಾಕಂದರೆ ನಮ್ಮ ಬಾಡಿ ಹೀಟ್ ಆದಾಗ ಬಾಯಿ ಹುಣ್ಣು, ನಾಲಿಗೆ ಮೇಲೆಲ್ಲ ಬೊಕ್ಕೆಗಳಂಥದ್ದೆಲ್ಲ ಬಂದಾಗ ಇದನ್ನು ನಾವು ಮನೇಲಿ ನೆನೆಸ್ಕೊಂಡು ರಾತ್ರಿ ನೆನೆಸಿಟ್ಟು ಬೆಳಗ್ಗೆ ಎದ್ದು ಕುಡಿತಾ ಇದ್ದೀವಿ. ಎಳ್ನೀರು ಜೊತೆಗೆ ಹಾಕೊಂಡು ಕುಡಿತಾ ಇದ್ದೀನಿ. ಇಲ್ಲಾಂದರೆ ನಾವು ಸಾಮಾನ್ಯವಾಗಿ ಮಿಲ್ಕ್ ಶೇಕ್ ಮಾಡ್ತಾ ಇರ್ತೀವಿ ಮನೇಲಿ, ಮಿಲ್ಕ್ ಶೇಕಲ್ಲೂ ಇದನ್ನು ಬಳಸ್ತಾ ಇದ್ದೀವಿ. ಇದು ರಕ್ತದಲ್ಲಿರುವ ಸಕ್ಕರೆ ಅಂಶನ ಕಡಿಮೆ ಮಾಡುತ್ತೆ. ಮತ್ತು ಮಧುಮೇಹಿಗಳು, ಡಯಾಬಿಟಿಕ್ಸ್ ಪೇಷಂಟ್ಗಳಿರ್ತಾರಲ್ಲ, ಇವರು ಬೆಳಗ್ಗೆ ಎದ್ದು ನಿಯಮಿತವಾಗಿ ಊಟಕ್ಕೆ ಮುಂಚೆ ಈ ನೀರನ್ನ ಕುಡಿತಾ ಬಂದರೆ ರಕ್ತದ್ದು ಶುಗರ್ ಲೆವೆಲ್ಲು ಸ್ವಲ್ಪ ಕಂಟ್ರೋಲಿಗೆ ಬರುತ್ತೆ. ಮತ್ತು ಇದರಲ್ಲಿ ಒಮೆಗಾ-3 ಜಾಸ್ತಿ ಇದೆ. ಒಮೆಗಾ-3 ಜಾಸ್ತಿ ಇರೋದ್ರಿಂದ ಇದನ್ನು ಬಳಸೋದ್ರಿಂದ ನಮಗೆ ನಾರಿನಂಶ ಬಾಡಿಗೆ ಜಾಸ್ತಿ ಸಿಗುತ್ತೆ. ಇದಕ್ಕೆ ಹೊಟ್ಟೆ ಹಸಿವಾಗಲ್ಲ ಜಾಸ್ತಿ. ಪದೇ ಪದೇ ಊಟ ಮಾಡಬೇಕು, ಪದೇ ಪದೇ ಊಟ ತಿನ್ನಬೇಕು ಅಂತ ಇರ್ತಾರಲ್ಲ, ಅವ್ರುಗಳಿಗೆ ಇದನ್ನು ಕುಡಿದ್ರೆ ಊಟ ಹಸಿವು ಕಡಿಮೆ ಆಗುತ್ತೆ, ಇದು ಹೊಟ್ಟೆ ತುಂಬ್ದಂಗಿರುತ್ತೆ. ಇದು ರಕ್ತದಲ್ಲಿರುವ ಗ್ಲೂಕೋಸ್ ಲೆವೆಲ್ನ ಕಡಿಮೆ ಮಾಡ್ತದೆ, ಮತ್ತು ಫ್ಯಾಟ್ ಬರ್ನ್ ಮಾಡೋಕ್ಕೆ, ಕ್ಯಾಲ್ರಿನ ಬರ್ನ್ ಮಾಡೋಕ್ಕೆ ಸಹಾಯ ಮಾಡ್ತದೆ. ತುಂಬ ಕ್ಯಾಲ್ರೀಸು ಮತ್ತು ಹೊಟ್ಟೆಲಿ ಬೊಜ್ಜಿನಂಶ ಇರುತ್ತಲ್ಲ, ಅದನ್ನು ಕಡಿಮೆ ಮಾಡೋಕ್ಕೂ ಇದು ಹೆಲ್ಪ್ ಮಾಡುತ್ತೆ. ಮತ್ತು ಇದರಲ್ಲಿ ಖನಿಜಾಂಶಗಳು ತುಂಬ ಜಾಸ್ತಿ ಇರುತ್ತೆ. ಕ್ಯಾಲ್ಶಿಯಮ್, ಕಬ್ಬಿಣಾಂಶ, ಮೆಗ್ನೀಷಿಯಮ್ನಂಥ ಖನಿಜಾಂಶಗಳು ಹೇರಳವಾಗಿ ಈ ಕಾಮಕಸ್ತೂರಿ ಬೀಜದಲ್ಲಿ ತುಂಬ ಇದೆ. ಮತ್ತು ಇದು ನಮ್ಮ ಬಾಡಿಲಿರೋ ಕಬ್ಬಿಣಾಂಶನ ಜಾಸ್ತಿ ಮಾಡುತ್ತೆ. ಮೂಳೆಗಳಿಗೂ ಉತ್ತಮವಾಗಿದೆ, ಮೂಳೆಗಳ ಬೆಳವಣಿಗೆಗೂ ಸಹಾಯ ಮಾಡುತ್ತೆ. ಮತ್ತು ಇದು ನಮ್ಮ ಬಾಯಿಯ ದುರ್ಗಂಧ ಅಥವಾ ಹಲ್ಲುಗಳು ಸೋಂಕು ಇದನ್ನೆಲ್ಲ ಕಡಿಮೆ ಮಾಡ್ತಾ ಬರುತ್ತೆ. ಬಾಯಲ್ಲಿ ಸ್ಮೆಲ್ ಬರ್ತಾ ಇರುತ್ತೆ ಕೆಲವರಿಗೆ, ಅವರು ಉಸಿರಾಡುವಾಗ್ಲೂ ಬಾಯಿ ಸ್ಮೆಲ್ ಬರುತ್ತೆ, ಅದನ್ನು ಇದು ಕಡಿಮೆ ಮಾಡುತ್ತೆ.
ಮತ್ತು ಗಂಟ್ಲು ನೋವಿರುತ್ತಲ್ಲ, ಗಂಟ್ಲು ನೋವಿಗೂ ಇದ್ರ ರಸನ ಕಷಾಯ ಮಾಡಿಕೊಂಡು, ಈ ಸೊಪ್ಪನ್ನು ಕಷಾಯ ಮಾಡ್ಕೊಂಡು ಕುಡಿಯೋದ್ರಿಂದನೂ ಗಂಟ್ಲು ನೋವು ಕಡಿಮೆ ಆಗುತ್ತೆ. ಮತ್ತು ಕೆಲವರಲ್ಲಿ ಆಗಾಗ ಮೂಗಲ್ಲಿ ನೀರು ಸುರಿತಾನೇ ಇರುತ್ತೆ. ಆ ಮೂಗಲ್ಲಿ ನೀರು ಸುರಿಯೋರು ಇದನ್ನು ಈ ಸೊಪ್ಪನ್ನು ಕಷಾಯ ಮಾಡಿ ಅದನ್ನು ಸೋದಿಸಿ ಆ ನೀರು ಜೊತೆಗೆ ಸ್ವಲ್ಪ ಇದು ಜೇನುತುಪ್ಪ ಬೆರೆಸಿ ಸ್ವಲ್ಪ ಸ್ವಲ್ಪ ಕುಡಿತಾ ಬಂದರೆ ಅದು ಕ್ರಮೇಣ ಕಡಿಮೆ ಆಗುತ್ತೆ. ನಮ್ಮ ಇವತ್ತಿನ ವಿಡಿಯೋ ನಿಮ್ಗೆ ಇಷ್ಟವಾಗಿದ್ದಲ್ಲಿ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ನಮ್ಮ ಶೋಧ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. Thank you.